ಡಾಕ್ಟರ್ ಕಸ್ತೂರಿ ರಂಗನ್ ಅವರು ಅವರ ನಿಧನದಿಂದ ದೇಶಕ್ಕೆ ತುಂಬಲಾರದ ನಷ್ಟ ಆಗಿದೆ ಅದರಲ್ಲೂ ವಿಜ್ಞಾನ ಕ್ಷೇತ್ರಕ್ಕೆ ನಷ್ಟ ಆಗಿದೆ ಅವರು ದೇಶ ಕಂಡಂತ ಒಬ್ಬ ಹೆಸರಾಂತ ಮೇಲೆ ಬಾಹ್ಯಾ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಅಪಾರ ಕೊಡುಗೆಯನ್ನು ದೇಶ ಅವರು ಬಹಳ ದೀರ್ಘಕಾಲ ಇಸ್ರೋ ಅಧ್ಯಕ್ಷರಾಗಿದ್ದರು ಆಮೇಲೆ ಅವರ ಕೊಡುಗೆ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದದ್ದು ಸೊ ಅವರನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಆಮೇಲೆ ಅವರಿಗೆ ಎಲ್ಲ ರಾಷ್ಟ್ರದಿಂದ ಕೊಡ್ತಕ್ಕಂಥ ಪದ್ಮಶ್ರೀ ಪದ್ಮಭೂಷಣ ಎಲ್ಲ ಪ್ರಶಸ್ತಿಗಳು ಸಿಕ್ಕು ನಾವು ಕೂಡ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯಿಂದ ಸೊ ಅವರು ಪಶ್ಚಿಮ ಘಟ್ಟಗಳ ಪರಿಸರ

His respect to the maestro leader, and he has done a wonderful work as chairman of the history For a long time, he was a chairman of the history, and his contribution to Karnataka is memorable. So we people of Karnataka uh, uh, respect

ಪರಿಹಾರ ಅಲ್ಲ ಈಗ ಭದ್ರತೆ ಕೊಡಬೇಕಾಗಿತ್ತಲ್ವ ಅವ್ರಿಗೆ ಅಲ್ಲಿಗೆ ಬೇಕಾದಷ್ಟು ಪ್ರವಾಸಿಗರು ಹೋಗ್ತಾರೆ ಭದ್ರತೆ ಕೊಡಬೇಕಾಗಿತ್ತು ಯಾರಿಗೆ ಹೋಗ್ತಾರೆ ಕೇಂದ್ರ ಸರ್ಕಾರ ಅದು ವೈಫಲ್ಯ ಇದೆ ಅಂತ ಹೇಳಿದ್ದೀನಿ ಸಿ ಇಪ್ಪತ್ತಾರು ಜನ ಸತ್ತು ಹೋಗಿದ್ದಾರೆ ನಲವತ್ತು ಜನ ಸೈನಿಕರು ಸತ್ತಿದ್ರು ಅಂತ ಅದೇ ಜಿಲ್ಲೆನಲ್ಲಿ ಸೊ ಅದಕ್ಕೆ ದೇರ್ ಇಸ್ ಎ ಫೇಲ್ಯೂರ್ ಆಫ್ ದಿ ಇಂಟೆಲಿಜೆನ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾದವರು ಸೆಕ್ಯೂರಿಟಿಯನ್ನು ಸರಿಯಾದ ರೀತಿಯಲ್ಲಿ ಕೊಟ್ಟಿರಲಿಲ್ಲ ಅಂತ ಹೇಳಿದೀನಿ ಯುದ್ಧ ಅನಿವಾರ್ಯ ಆದರೆ ಮಾಡಬೇಕು ಮಾಡಲೇಬಾರದು ಅಂತೇನಿಲ್ಲ ಆದರೆ ಈಗ ತಕ್ಷಣಕ್ಕೆ ಯುದ್ಧ ಬೇಡ ಅಂತ ಹೇಳಿದ್ದೀನಿ ಸಿದ್ದರಾಮಯ್ಯ ಕೇಳ್ಕೊಂಡು ಹೇಳಕ್ಕೆ ನೀನು ಹೇಳೋದು ಹೇಳಿದ್ರೆ ಅವ್ರು ಹೇಳೋದಿಲ್ಲ ಸರಿ ಮಿತ್ರ ಕೊಡೋದೇ ಸರಿ ಇಲ್ಲ